ಮನೇಲಿ ಮೀನು ಫ್ರೈ ಮಾಡಿದರು, ನನ್ನ ಫೇವ್ರೇಟು. ತಿನ್ನೋಣ ಅಂತ ಹೋದ್ರೆ ಗಂಟಲು ಮುಳ್ಳೆ ಸಿಕ್ಕಾಕೊಂಬಿಡದ. ಹಂಗೆ ವಿಡಿಯೋ ನೋಡ್ಕೊಂಬನ್ನಿ. ಹಲೋ Guys, ಮಂಗಳವಾರದ ಬ್ಲಾಗ್ ಇದಾಗಿರುತ್ತೆ.
Wow!
ಸೊ ನಾನು ಟೂ ಡೇಸ್ ಇದು ಅಣ್ಣ ಊರಲ್ಲೇ ಕೆಲಸ ಇತ್ತಲ್ಲ, ಅಣ್ಣವ್ರ ಮನೆ ಕೆಲಸಕ್ಕೆ ಬಂದರೆ ಸೈಟ್ ಹತ್ರ ಮನೆ ಹತ್ರ. ಸೊ ಅಣ್ಣ ಹೆಂಗೋ ಗಾರೆ ಕಲಿಸ್ತಾ ಇದ್ನಲ್ಲ, ನಮಗಿನ್ನೇನು ಕೆಲಸ, ಅದೇ ಮೊಬೈಲು ಅದೇ ವೀಡಿಯೋ, ಅದಕ್ಕೆ ಎಡಿಟ್ ಆಗ್ಬಿಟ್ಟಿದ್ದೀವಿ. ಯಾಕಂದರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಬಾಸು ನೆನೆಸ್ಬಿಟ್ಟು ಅಣ್ಣ ನಾನು ವೀಡಿಯೋ ಮಾಡ್ತಾಯಿದ್ದೆ, ಅಣ್ಣ ಪ್ರಿಪೇರ್ ಮಾಡ್ತಾಯಿದ್ನ. ಸೊ ಅಂಡೆ ಒಲೆ ಹಾಕ್ಬೇಕಿತ್ತು ಅಂದ್ಬಿಟ್ಟು ಅಂಡೆ ತಗೋಬೇಕಿತ್ತು ಅಂದ್ಬಿಟ್ಟು ಅಣ್ಣವರು ಹೇಳಿದರು. ದೊಡ್ಡಗೊಂಡು ಕೊಟ್ಟರು ಅಣ್ಣವರು, ಒಳ್ಳೊಳ್ಳೆ ಅಂಡೆಗಳು ಕೊಡ್ತಾರೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ. ಸೊ ಅಂತೂ ಇಂತೂ ಮೇಲ್ಗಡೆ ನಿನ್ನೆ ಹೇಳಿದ್ನಲ್ಲ, ಆ ವಾಲ್ ಕಂಪ್ಲೀಟ್ ಆಯಿತು.
ಆ ಊಟ ಅಂತ ಕೇಳಬೇಕೇನ್ರಿ, ತಿಂಡಿ ಕೇಳ್ಬೇಕಾ? ಆ ತಿಂಡಿ ಗೌಡ್ರ ಮನೆ
ಫಸ್ಟು ತಿಂಡಿ ಮಾಡ್ಕೊಳ್ಳೋ ಅಂತ ಮನೆ ಬಂದ್ವಿ. ಮನೆ ಊಟ ಅಂದರೆ ಬಂಗಾರ ಕಣ್ರಿ ರೀ. ಒಂದು ವಾರ ಒಂದು ಹದಿನೈದು ದಿನ ಇವ್ರ ಮನೇಲಿ ಕೆಲಸ ಮಾಡಿಬಿಟ್ರೆ ನಾವು ಆಟೋಮೆಟಿಕ್ಲಿ ಒಂದು ಹತ್ತು ಕೆ ಜಿ ದಪ್ಪನೇ ಆಗ್ಬಿಡ್ತೀವಿ ಪಕ್ಕ ಕಣ್ರಿ, ನಿಜ ಕಣ್ರಿ. ಒಳ್ಳೊಳ್ಳೆ ಫುಡ್ಡು ಟೈಮ್ ಟೈಮ್ಗೆ. ಸೊ ಏನು ಗೊತ್ತಾ ಸರ್, ಏನು ಗೊತ್ತಾ ಏನಕ್ಕೋಸ್ಕರ ಹೇಳ್ತೀನಿ ಅಂದರೆ, ನಾವು ಹೋಗೋ ಕಡೆ ಎಲ್ಲ ಊಟ ತಿಂಡಿ ಎಲ್ಲ ನಮಗೆ ವಹಿಸ್ಬಿಡ್ತಾರೆ. ನಾವೇನು ಮಾಡ್ತೀವಿ, ವಿಧಿ ಇಲ್ದೇ ಹೋಟ್ಲಲ್ಲಿ ಗ್ಯಾಸ್ ಹಾಕಿ ಗ್ಯಾಸ್ ಗ್ಯಾಸ್ ಅಲ್ದೇ ಸೋಡಾ ಬೇರೆ ಹಾಕಕ್ಕೆ ಗುಮ್ಬಿಟ್ಟಿರ್ತಾರೆ. ನಾವು ಆಟೋಮೆಟಿಕ್ಲಿ ತಿಂದು ಹೆಲ್ತೆಲ್ಲ ಹಾಳು ಮಾಡ್ಕೊತೀವಿ. ಸೊ ದಯವಿಟ್ಟು ಆದಷ್ಟು ಮನೆಗೆ ಊಟ ಮಾಡಬೇಕು ಅಂತ ನನ್ನ ಇಷ್ಟ. ಸೊ ಹಾಗೆ ಫ್ರೀಯಾಗಿ ಕುಂತಲ್ಲ, ಹಂಗೆ ಒಂದು ವೀಡಿಯೋ ಮಾಡಿದೆ ನೋಡ್ಕೊಂಬರಿ, ಚೆನ್ನಾಗಾಯ್ತಾ
ನಿಮ್ ಹೆಸರೇನು?
ನೀನ್ ಯಾಕೆ ಲ್ಯಾಗ್ ಮಾಡ್ತಾನೆ ಇವನ್ ಬೇರೆ ಗುರು ಅನ್ಕೊಳ್ಳೆ ನಮ್ಗೆ.
ಲೋ, ನಾವು ಬೆಳಗ್ಗೆ ಕೆಲಸ ಮಾಡೋದಲ್ಲ ಹೆಚ್ಚು, ಸಂತ ಮೇಲೆ ಇರೋದು ನನಗೆ.
ನೋಡ್ರಿ ಹೆಂಗೆ ಈ ಥರ ಮಧ್ಯಾಹ್ನದ ಊಟಕ್ಕೆ ಹಿಂಗೆ ಕೊಟ್ಟರೆ ಆಳು ಆಟೋಮೆಟಿಕ್ಲಿ ದಪ್ಪ ಆಗ್ತಾನೆ, ಇನ್ನೇನಾಗ್ತಾನೆ. ಓ ಇನ್ನು ಬೇರೆ ಕೆಲಸ ಇದ್ರೆ ನಮಗೆ ಕೊಟ್ಬಿಡೋಣ ನಿಂಗರಾಜಣ್ಣ. ಸರಿ ಎಲ್ಲ ಆಯಿತು, ಊಟ ಮಾಡ್ಕೊ ಬಂದೆ ನೋಡಿ. ಮಜ್ಜಿಗೆ ಒಂದು ಲೋಟ ಕಣ್ರಿ ಹೆಂಗಿದೆ ಅಂದರೆ ಜನ್ಮ ಪಾವನ ಆಗೋಯ್ತು. ಸೊ ಅದನ್ನು ಮುಗಿಸ್ಕೊಂಡು ನಾನು ಸಿದ್ದಣ್ಣ ಬೇರೆ ಕೆಲಸ ಲೇಟಾಗಿತ್ತಲ್ಲ, ಅಲ್ಲಿ ಟೈಲ್ಸ್ ಹಾಕೋರು ಬಂದಿದ್ರು ಪಾಪ ಇವತ್ತು. ಅಲ್ಲಿಗೆ ಹೋಗಿದ್ರು ನೋಡ್ಕೊಂಬರ್ ಬಾ ಒಂದು ಸ್ವಲ್ಪ ನೋಡು ಅಂದರು. ಸೊ ವರ್ಕ್ ಚೆನ್ನಾಗಿ ಮಾಡಿದರು, ಬಿಹಾರವ್ರಂತೆ, ಚೆನ್ನಾಗಿ ವರ್ಕ್ ಮಾಡಿದ್ರು ನೋಡ್ರಿ. ಈಗಲೇ ಸ್ವಲ್ಪ ಈಗ ನೋಡ್ರಿ ಅವ್ರಿಗೆ ರಾಜ್ ಕಳೆ ಬಂತು ಕಣ್ರಿ, ಹೆಂಗೋ ಸಮಾಧಾನ ಆಯಿತು ಪಾಪ. ಅಷ್ಟಾಗಲ ಇಷ್ಟಾಗಲ ಮನ ಮಾಡ್ಕೊಂಡಿದ್ದಾನೆ ಹೆಂಗೋ ಅಂತೂ ಇಂತೂ ಸ್ವಲ್ಪ ಕೆಲಸ ವರ್ಕ್ ಮುಗೀತು ಪಾಪ, ಇನ್ನೂ ಮಾಡ್ತಾವ್ರೆ. ಸೊ ಪಾಪ ಸಿದ್ದಣ್ಣ ಇಷ್ಟಾಗಲ ಮನೆ ಮಾಡೋಕ್ಕೆ ಪಾಪ ತುಂಬ ಶ್ರಮ ಇದ್ದಾನೆ. ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ನನ್ನ ಹತ್ರ ಕೆಲಸಕ್ಕೆ ಬರ್ತಾನೆ. ಸೊ ಮನೇಲಿ ಬೇರೆ ಫೋನ್ ಮಾಡಿದರು, ನಿನ್ನ ಫೇವ್ರೇಟ್ ಫಿಶ್ ಮಾಡಿದ್ದೀನಿ ಬೇಗ ಬನ್ನಿ ಅಂತ ಮನೆಯವ್ರು ಫೋನ್ ಮಾಡಿದ್ರು. ನಮ್ಮ ಶಿಷ್ಯ ಬೇರೆ ಬೇಗ ಬಾ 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 ಅಂತ ನಾನು ನೋಡಿ ನಮ್ಮ ಶಿಷ್ಯನ ಬ್ಯಾಟಿಂಗ್ ಹೆಂಗೆ ಅಂತ.
ಹೇ ಕುಂದಾಪುರದ ಮೀನಮ್ಮ, ಸೂಪರ್ ಸೂಪರ್ ಟೇಸ್ಟ್ ಅಮ್ಮ, ಮಾರುಷಿಯಸ್ ಬೊಂಬೆ ಇವಳ ಕಣ್ಣು ಮೀನಮ್ಮ, ಕುಂದಾಪುರ.